ಕಣ್ಮುಚ್ಕೊಳ್ಳಿ. ನಿಮ್ಮ ತೋಳಲ್ಲಿ ಅಂದರೆ ಆರ್ಮ್ಪಿಟ್ಸ್, ಕೊಂಕಳ ಭಾಗದಲ್ಲಿ ನಮ್ಮ ನಮ್ಮಲ್ಲಿ ತುಂಬ ಟೆನ್ಷನ್ ಅಲ್ಲಿ ಹೋಗಿ ಅಕ್ಯುಮುಲೇಟ್ ಆಗತ್ತೆ. ಟೆನ್ಷನ್ ಸೇರ್ಕೊಳ್ಳೋ ಜಾಗ ದವಡೆ, ಮತ್ತು ಕೊಂಕಳ ಭಾಗ, ಮತ್ತು ವೇಸ್ಟ್, ಈ ಸೊಂಟ ಭಾಗ, ಆಮೇಲೆ ಗ್ರಾಯಿನ್ಸ್, ತೊಡೆಯ ಸಂಧಿಯಲ್ಲಿ, ಇಂಥ ಕಡೆ ಟೆನ್ಷನ್ ಎಲ್ಲ ಹೋಗಿ ಸೇರಿಕೊಂಡು ಕಾಯಿಲೆ ಆಗೋ ಜಾಗ ಅದು. ನಮಗೆ ಗೊತ್ತಾಗೋದೇ ಇಲ್ಲ, ಎಲ್ಲ ಟೆನ್ಷನ್ ಅಲ್ಲಿರುತ್ತೆ. ಸ್ವಲ್ಪ ಹೊತ್ತು ಸ್ಟ್ರೆಸ್ನ ಕಂಪ್ಲೀಟಾಗಿ ತೆಗೆಯೋ ಹಾಗೆ ಒಂದು ಸಣ್ಣ ಟೆಕ್ನಿಕ್ ಮಾಡಿಸ್ತೀನಿ. ಕರೆಕ್ಟಾಗಿ ಕಂಫರ್ಟಬಲ್ ಆಗಿ ಮೊದಲು ಆಸೀನರಾಗಿ ಸರಿಯಾಗಿ ಕೂತ್ಕೊಳ್ಳಿ. ಒಂದು ಐದು ನಿಮಿಷದಿಂದ ಏಳು ನಿಮಿಷದವರೆಗೆ ನಾನು ಅಲ್ಲಾಡಲ್ಲ, ಮೂರ್ತಿವತ್ತಾಗಿ ವಿಗ್ರಹದ ಹಾಗೆ ಲೈಕ್ ಎ ಸ್ಟೋನ್ ಕೂತ್ಕೊಳ್ತೀನಿ ಅಂತ ಕೂತ್ಕೊಳ್ಳಿ. ಕೂತ್ಕೊಳ್ಳೋಕೆ ಮುಂಚೆ ಯಾವಾಗಲೂ ಹಾಗೆ ಅಂದ್ಕೊಂಡ ತಕ್ಷಣ ಮನಸ್ಸು ಸ್ವಲ್ಪ ಸಡಿಲವಾಗತ್ತೆ. ನಿಮ್ಮ ಭುಜನ ಮೇಲಕ್ಕೆ ಕಿವಿವರೆಗೂ ಎತ್ತಿ ಲೂಸಾಗಿ ಕೆಳಗೆ ಬಿಡಿ. ಆ ಥರ ಒಂದು ಎರಡು ಮೂರು ಸತಿ ಮಾಡ್ಕೊಳ್ಳಿ, ಸ್ವಲ್ಪ ಟೆನ್ಷನ್ ಎಲ್ಲ ರಿಲೀಸ್ ಆಗಲಿ. ಈಗ ಎಷ್ಟು ಹಗುರವಾಗಿ ಕಣ್ಮುಚ್ಚಿ, ಆರಾಮವಾಗಿ ಮುಚ್ಚಿ. ಈಗೇನು ಮಾಡೋದು ಬೇಡ, ನಿಮ್ಮ ಉಸಿರಾಟದ ಕಡೆಗೆ ಗಮನ ಕೊಡಿ. Become totally aware of your breath, natural breath. For curiosity, observe the rise and fall of incoming and outgoing breath. ಗಾಳಿಯನ್ನು ತಗೊಳ್ತೀರಾ, ಗಾಳಿಯನ್ನು ಬಿಡ್ತಾ ಇದ್ದೀರಾ. ಎಷ್ಟು ಸಹಜವಾಗಿ ನಡೀತಾ ಇದೆ. Breathe in, breathe out. ಧ್ಯಾನಕ್ಕಾಗಿ ಉಸಿರಾಡುವುದು ಬೇಡ, ಉಸಿರಾಟ ನಡೀತಾ ಇದೆ. Don't concentrate your breathing. ಏಕಾಗ್ರತೆ ಬೇಕಿಲ್ಲ, ಧ್ಯಾನಕ್ಕೆ ಏಕಾಗ್ರತೆ ಬೇಕಿಲ್ಲ. Meditation is effortless. ಏನೂ ಮಾಡುವುದಿಲ್ಲ. ಇನ್ನು ಏಳು ನಿಮಿಷಗಳ ಕಾಲ ನಾನು ಏನನ್ನೂ ಮಾಡುವುದಿಲ್ಲ, ಏನೂ ಬೇಕಿಲ್ಲ, ಏನೂ ಆಗಬೇಕಾಗಿಲ್ಲ, ನನಗೇನೂ ತಿಳ್ಕೊಳ್ಬೇಕಾಗಿಲ್ಲ, ನಾನು ಆರಾಮವಾಗಿದ್ದೇನೆ. Just breathe in through the nose, breathe out from the mouth. ಮೂಗಿಂದ ಗಾಳಿ ತಗೊಳ್ಳಿ, ಬಾಯಿಂದ ಗಾಳಿ ಮೂಗಿಂದ ಗಾಳಿ ತಗೊಳ್ಳಿ, ಬಾಯಿಂದ ಬಿಡಿ. ಈಗ ಅದನ್ನು ಮಾಡಬೇಡಿ, ಸುಮ್ಮನೆ ಕೂತ್ಕೊಳ್ಳಿ. Just relax, relax. ನೀವು ಉಸಿರಾಡ್ತಾ ಇರುವಾಗ ನಿಮ್ಮ ಮನಸ್ಸಿಂದ ಏನು ಅದು ನೋಡಬೇಕಾಗಿಲ್ಲ. Do not control your breath. ಒಂದು ನಂಬಿ, your body knows how to breathe. Body knows how to breathe. ದೇಹಕ್ಕೆ ಗೊತ್ತು ಚೆನ್ನಾಗಿ ಹೇಗೆ ಉಸಿರಾಡಬೇಕು ಅಂತ. ನೀವು ಮನಸ್ಸು ಕೊಡಬೇಕಾಗಿಲ್ಲ, ಬಿಡಿ ಮನಸ್ಸನ್ನು. ದೇಹ ಯಾವಾಗ ಅಲ್ಲಾಡೋದಿಲ್ಲ, ತಕ್ಷಣ ನಿಮ್ಮ ಮನಸ್ಸು ಹರಿದಾಡಕ್ಕೆ ಶುರು ಆಗತ್ತೆ. ಮನಸ್ಸು ವಿಶಾಲವಾಗ್ತಾ ಇದೆ, ಹರಡ್ತಾ ಇದೆ, ಎಲ್ಲೆಲ್ಲಿಗೋ ಹೋಗ್ತಾ ಇದೆ, ಏನೇನೋ ಹುಡ್ಕೊಂಡು ಹೋಗ್ತಾ ಇದೆ. ಹೋಗ್ಲಿ ಬಿಡಿ. Let go your mind. Let it spread, let it expand, let it extend. Just feel the spaciousness of the mind. Feel the expansiveness of the mind. ವಿಶಾಲವಾಗಿ ಹೋಗ್ತಾ ಇದೆ mind. Do not control, do not resist, do not follow, just let go. ಹೋಗೋದಕ್ಕೆ ಬಿಡಿ. ನಾಲ್ಕು ದಿಕ್ಕಲ್ಲಿ ಹೋಗಲಿ, ಎಂಟು ದಿಕ್ಕಲ್ಲೂ ಹೋಗಲಿ, ಹತ್ತು ದಿಕ್ಕಲ್ಲೂ ಹೋಗಲಿ. ನೀವು ನಿಮ್ಮ ಅರಿವನ್ನು give your attention to the space above your head. ನಿಮ್ಮ ತಲೆ ಮೇಲ್ಭಾಗದಲ್ಲಿ ಒಂದು ಆಕಾಶ ಇದೆ, ಸ್ಪೇಸ್ ಇದೆ. Feel that space above your head.
ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ದೇಹದ ಸುತ್ತ ಯಾವಾಗಲೂ ಹತ್ತು ಇಂಚು ಒಂದು ಆರ ಅಂತ ಇರುತ್ತೆ, ಒಂದು ಪರಿಧಿ ಇರುತ್ತೆ, ಅದು ಕಾಣೋದಿಲ್ಲ. ಈಗಲೂ ಇದೆ, ಈಗ ಒಂದು ವಿಶೇಷವಾಗಿದೆ. ಈ ವಾತಾವರಣದಲ್ಲಿ ಇರೋ ಪರಿಧಿ ಚೆನ್ನಾಗಿದೆ. ಇಷ್ಟೊತ್ತು ಒಳ್ಳೊಳ್ಳೆ ವಿಚಾರಗಳನ್ನು ಕೇಳಿದ್ದೀರಾ, ಇಷ್ಟೊತ್ತು ನಿಮ್ಮ ಆತ್ಮಚಿಂತನೆ ಆಗ್ತಾ ಇದೆ, ನಿಮ್ಮ ಬಗ್ಗೆ ನೀವು ಚಿಂತೆ ಮಾಡ್ತಿದ್ದೀರಾ. ಅದರ ಪರಿಧಿ ಈಗ the frequency high ಲೆವೆಲ್ನಲ್ಲಿದೆ because of the place. ದೇವಸ್ಥಾನದ ಒಂದು ಆವರಣ, ಭಗವಂತನ ಸನ್ನಿಧಿಯಲ್ಲಿ ಇಷ್ಟೊತ್ತು ಸಹಸ್ರನಾಮದ ಒಂದು ವೈಬ್ರೇಷನ್ನಲ್ಲಿ, ಅಮ್ಮನ ಸನ್ನಿಧಾನದಲ್ಲಿ, ಸತ್ಸಂಗದಲ್ಲಿ, ಒಳ್ಳೆಯ ಸಹವಾಸದಲ್ಲಿ ಕೂತಿದ್ದೀರಾ. ಒಳ್ಳೆ ವೈಬ್ರೇಷನ್ ಇದೆ. Feel that vibrating energy in the space above you, to your right side, to your left side, below you. Feel ಮಾಡಿ. ಒಂದು ಸ್ಪೇಸ್ನಲ್ಲಿ ನೀವು ಕೂತಿದ್ದೀರಾ, ಸುತ್ತ ಎನರ್ಜಿ ಇದೆ. ಇದು ಸತ್ಯ, ಇದು ಎಕ್ಸಿಸ್ಟೆನ್ಷಿಯಲ್ ರಿಯಾಲಿಟಿ. ಇದು ಗೊತ್ತಾಗೋದು ನೀವು ಈ ಕ್ಷಣ ಅರಿವಲ್ಲಿ ಇದ್ದಾಗ ಮಾತ್ರ. Be in this living moment. Be totally aware of the right moment. ಈ ಕ್ಷಣ, ಇಲ್ಲಿ, ಈಗ, now, here, ಇಲ್ಲಿರಿ, ಈಗ ಇರಿ, ಈ ಕ್ಷಣ ಇರಿ. ನಿಮ್ಮ ಇರುವಿಕೆಯನ್ನ ನಿಮ್ಮ ಅರಿವಲ್ಲಿ ಗಮನಿಸ್ತಾ ಇರಿ. Being, totally be, be here, be in the space. Feel the space above you, feel the space below you, feel space everywhere. ಯಾವುದೋ ಒಂದು ಶಕ್ತಿ ನಿಮ್ಮನ್ನು ಕೆಳಗಡೆ ಎಳೀತಾ ಇದೆ. ಅದು ಸಹಜವಾಗಿ ಗುರುತ್ವಾಕರ್ಷಣ ಶಕ್ತಿ. ತಾಯಿ, ಭೂತಾಯಿ ನಿಮ್ಮನ್ನು ಧರಿಸ್ಕೊಂಡು ಕೂತಿದೆ ಕೂತಿದ್ದೀರಾ ನೀವು, ನಿಮ್ಮನ್ನು ಹಿಡ್ಕೊಂಡು ಕೂತಿದ್ದಾಳೆ, ಅವಳ ತೊಡೆ ಮೇಲೆ ಕೂತಿದ್ದೀರಾ. Feel that whole body weight just on the earth or the what whatever the seat you are sitting on. ಕುರ್ಚಿ ಮೇಲೆ ಕೂತವರು feel that whole weight on the chair. ನಿಮ್ಮ ಇಡೀ ದೇಹದ ಶರೀರದ ಭಾರವನ್ನು ಹಾಗೆ ಬಿಡಿ. ಕುಸಿಲಿ, ಕೆಳಗಿನ ಸೊಂಟ ಭಾಗ ಕುಸಿಲಿ. Feel the depth pull of gravitation. Immediately you feel something is pulling you above your head. ನೀವು ಯಾವಾಗ ಕೆಳಗಡೆ ಎಳೀತಾ ಇರೋ ಶಕ್ತಿಗೆ ನಿಮ್ಮ ದೇಹವನ್ನು ಕುಸಿಯೋದಕ್ಕೆ ಬಿಡ್ತೀರಾ, ಮೇಲಿಂದ ಒಂದು ಶಕ್ತಿ ಮೇಲಕ್ಕೆ ಎಳೆಯುತ್ತಾ ಇದೆ. ಇದು ನ್ಯಾಚುರಲ್ ಆಗಿ ಆಗುತ್ತೆ.
Above your head, some s-, energy in the space is pulling you up. The consciousness is pulling you up. There is energy which is pulling you down. You are in between. Feel rooted. ಕೆಳಗಡೆ ಭದ್ರವಾಗಿದೆ, ಅಲ್ಲಾಡ್ತಾ ಇಲ್ಲ. ನೀವು ಹೇಗೆ ಕೂತಿದ್ದೀರಾ? ಅಲ್ಲಾಡಬೇಡಿ. Feel rooted, feel grounded very well. ತಾಯಿ ತೊಡೆ ಮೇಲೆ ಕೂತ್ಕೊಳ್ಳಿ, ಆರಾಮಾಗಿ ಅಲ್ಲಾಡಬೇಡಿ, ಚೂರು ಅಲ್ಲಾಡಬೇಡಿ. ಬೆನ್ನನ್ನು ಸ್ವಲ್ಪ ಹಾಗೆ ನೇರ ಮಾಡಿ, ಕತ್ತನ್ನು ನೇರ ಮಾಡಿ, ತಲೆ ಬಗ್ಗಿಸ್ಬೇಡಿ, ಕಣ್ಣು ಮುಚ್ಕೊಳ್ಳಿ. ಆರಾಮವಾಗಿ take a deep breath in and while breathing out we'll chant Om. Breathe in and breathe out with Omkara. ಇನ್ನೊಂದ್ಸತಿ ಎಲ್ಲರೂ ಒಟ್ಟಿಗೆ ಸೇರಿ. Feel that vibration in the whole body. Feel that vibration of Omkara in your skin, in your each cell of your body, each tissue of your mind. Allow your body to the vibration of Omkara. Once again, once more, Omkara. Breathe in. Om. Om. ಈ ವೈಬ್ರೇಷನ್ನ ಫೀಲ್ ಮಾಡಿ. ಓಂಕಾರ ಹೇಳೋಕ್ಕೆ ಮುಂಚೆ, ಓಂಕಾರ ಹೇಳಿದ ಮೇಲೆ ಒಂದು ವಿಶೇಷವಾದ ಆವರಣ, ಶಕ್ತಿ ನಿಮ್ಮನ್ನು ಆವರಿಸ್ಕೊಳ್ಳುತ್ತೆ. Feel that energy in the whole hall. Feel the space above your head. ನಿಮ್ಮ ಸ್ಪೇಸ್ ಎಲ್ಲಿ ತನಕ? ರೂಫ್ವರೆಗೂ, ಗೋಡೆ ಸುತ್ತ ಎಲ್ಲ ಕಡೆ, ಎಲ್ಲ ಕಡೆ ಎನರ್ಜಿ, ಎಲ್ಲ ಕಡೆ ಸ್ಪೇಸ್ ಇದೆ. ನಿಮ್ಮ ಉಸಿರಾಟ ಸಹಜವಾಗಿ ನಡೀತಾ ಇದೆ, ದೇಹ ಸ್ಥಿರವಾಗಿದೆ, ಮನಸ್ಸು ಹರಿದಾಡಿಕೊಂಡು ಹೋಗ್ತಾ ಇದೆ. ಹಾಗೇ ಹೋಗಲಿ ಮನಸ್ಸು.
Any pleasant feeling, don't react, embrace. Any unpleasant feeling, fine, accept it. ಭಾವನೆಗಳು ಒಳ್ಳೇದು ಬರ್ಬೋದು, ಪರವಾಗಿಲ್ಲ. ಕೆಟ್ಟದ್ದು ಬರ್ಬೋದು, ಪರವಾಗಿಲ್ಲ, ಬಿಟ್ಟು ಬಿಡಿ, ಹಾಗೇನೇ ಬಿಡಿ. ಯೋಚನೆಗಳು ಬರ್ಬೋದು, ಜಡ್ಜ್ ಮಾಡಬೇಡಿ. ಯಾವುದೇ ಯೋಚನೆನೂ ಇವ್ಯಾಲ್ಯೂಯೇಟ್ ಮಾಡಬೇಡಿ. ಬಂದರೆ ಬರಲಿ, ಬಿಟ್ಟರೆ ಬಿಡಲಿ. ನೀವು ಆಕಾಶ. ಬರುತ್ತೆ ಮೋಡ, ಹೋಗುತ್ತೆ ಮೋಡ. ಯೋಚನೆ ಹಾಗೆ ಬರುತ್ತೆ, ಹೋಗುತ್ತೆ. ಅದು ನಾವು ಮಾಡ್ಕೊಂಡಿರೋದು ಹೋಗುತ್ತೆ. ನಿಮ್ಮಿಂದ ಬರ್ತಾ ಇಲ್ಲ, ಹೊರಗಡೆಯಿಂದ ಬಂದಿದೆ, ಹೊರಗಡೆನೇ ಹೋಗುತ್ತೆ. ನಿಮಗೆ ಅದು ಅಂಟಬಾರ್ದು. ನೀವು become totally empty. Feel that space, empty space. ಭಾವ ಬಂದರೆ ಮನಸ್ಸಿಗೇನಾದರೂ ಪಂಚಭೂತಗಳನ್ನು ಸ್ಮರಿಸಿ, ತಾಯಿಯನ್ನು ಸ್ಮರಿಸಿ. ಅಮ್ಮ, ಇಂಥ ಶರೀರ ಕೊಟ್ಟಿದ್ಯಾ, ಪೃಥ್ವಿ ತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಈ ತತ್ವಗಳನ್ನೆಲ್ಲ ಸೇರಿ ನನ್ನನ್ನು ಮಾಡಿದ್ಯಾ. ಎಲ್ಲ ತತ್ವಗಳು ಕೆಲಸ ಮಾಡ್ತಿರೋದ್ರಿಂದ ಪಂಚಕೃತ್ಯಗಳಿಂದ ನಾನು ಪಾವನನಾಗಿದ್ದೀನಿ. ನನ್ನಿಂದ ಇನ್ನೂ ಏನೇನು ಕೆಲಸ ಆಗಬೇಕೋ ನೀನೇ ಮಾಡಿಸು. Allow your body, allow your complete being to that whole. Suhasini Archana Preetha. ಅಶೋಭನ. ನಿಮ್ಮ ಕಾಲಿನ ತುದಿಯಿಂದ ತಲೆವರೆಗೂ ಆ ತಾಯಿ ಆವರಿಸ್ಕೊಂಡಿದ್ದಾಳೆ. ಇದಕ್ಕೆ ಅಶೋಭನ ಅಂತ ಹೇಳ್ತಾರೆ. ಸುವಾಸಿನಿ ಅರ್ಚನ ಪ್ರೀತ, ಪಾದದಿಂದ ಮಸ್ತಕದವರೆಗೂ ಆವರಿಸ್ಕೊಂಡಿದ್ದಾಳೆ ತಾಯಿ. ಹೇಗೆ ಬ್ರಹ್ಮಾಂಡವನ್ನು ಆವರಿಸ್ಕೊಂಡಿದ್ದಾಳೆ, ಈ ಕ್ಷಣದಲ್ಲಿ ಪಿಂಡಾಂಡವನ್ನು ಆವರಿಸ್ಕೊಂಡಿದ್ದಾಳೆ.
ಅಶೋಭನ ಶುದ್ಧ ಮಾನಸ. ಮನಸ್ಸು ಅಂದರೆ ಹರಡಿದ ಮನಸ್ಸು, that is the consciousness. ಅಹಂಕಾರ ಇಲ್ಲದೆ ಇರುವಂತಹ ಬುದ್ಧಿ, ಶುದ್ಧ ಬುದ್ಧಿ, ಪ್ರಜ್ಞಾಬುದ್ಧಿ. ಆ ಮನಸ್ಸಿನಲ್ಲಿ ಏಳುವುದು ಭಾವ ಭಕ್ತಿ ಮಾತ್ರ. ಆ ಭಕ್ತಿಯ ಸೌರಭವನ್ನು ಆ ತಾಯಿ ತುಂಬ ಇಷ್ಟಪಡ್ತಾಳೆ. She accepts only the fragrance of your bhakti. She expects only that. ತಾಯಿಗೆ ಬೇಕಾಗಿರೋದು, ಭಗವಂತನಿಗೆ ನಮ್ಮಿಂದ ಈಗ ಬೇಕಾಗಿರೋದು ಭಾವ, ಭಾವನಾ ಮಾತ್ರ ಸಂತುಷ್ಟ ಭಕ್ತಿ. ಆ ಭಕ್ತಿಯ ಹೂವು ಅರಳಿ. Feel that energy in your chest region. Keep your right palm on your chest and left palm on your navel region. ಎಡಗೈಯನ್ನು ಹೊಕ್ಕಳ ಮೇಲೆ ಇಟ್ಕೊಳ್ಳಿ, ಬಲಗೈಯನ್ನು ಎದೆ ಮೇಲ್ಭಾಗದಲ್ಲಿ ಇಟ್ಕೊಳ್ಳಿ. ಉಸಿರಾಟನ ಫೀಲ್ ಮಾಡಿ, ಎದೆಗೆ ಗೊತ್ತಾಗತ್ತೆ, ಏರು ಪೇರು ಗೊತ್ತಾಗ್ತಾ ಇದೆ. Raising and fall of your chest and the stomach region, your belly. Feel that rise and fall of your belly. In, take in energy, breathe out all tensions. When you breathe in, breathe energy, breathe out all the tensions. Feel it. Feeling a ಭಕ್ತಿ. ಭಕ್ತಿಯ ಕುಸುಮ ಹೃದಯದಲ್ಲಿ ಅರಳಿ ಅದರ ಸೌರಭ ಅವಳಿಗೆ ತುಂಬ ಪ್ರೀತಿ. ಶಂಕರಾಚಾರ್ಯರು ಹೇಳಿದ್ರು, ನಾನು ನಿನ್ನ ಪಾದದ ತಾವರೆಯ ಹೂವಿನಲ್ಲಿ ಷಟ್ಪದ ದುಂಬಿ, ಆರು ಕಾಲಿನ ದುಂಬಿ ಮಾತ್ರ ಅಂತ. ಅದರಲ್ಲಿ ಒಂದು ರಸ ಇದೆ, ಆ ದುಂಬಿ, ಆ ರಸ ಅದು ನಿಮಗೆ ಭಕ್ತಿ ಜಾಸ್ತಿ ಆದಾಗ ಕಣ್ಣಲ್ಲಿ ನೀರು ಬರುತ್ತಲ್ಲ, ಆ ತರ್ಪಣ ಅವಳಿಗೆ ತುಂಬ ಇಷ್ಟ. ನೀವು ಅಳೋದು ಬೇರೆ, ಭಕ್ತಿಯಿಂದ ಆನಂದ ಬಾಷ್ಪ ಸುರಿಯೋದು ಬೇರೆ. ಆನಂದ ಬಾಷ್ಪ ನಿಮ್ಮನ್ನು ಪ್ಯೂರಿಫೈ ಮಾಡುತ್ತೆ, ಅತ್ರೆ ಕೊಳೆ ತುಂಬಿಕೊಳ್ಳುತ್ತೆ. ಅವ್ರು ಬೈದರು ಇವ್ರು ಬೈದರು ಅಂತ ಅಳಬೇಡಿ, ತಾಯಿಗೋಸ್ಕರ ಕಣ್ಣಲ್ಲಿ ನೀರು ಬರಲಿ. ಭಕ್ತಿ ಬಿಂದು ತರ್ಪಣ ಸಂತುಷ್ಟ. ಅವಳು ಎಲ್ಲೂ ಹೋಗೋದಿಲ್ಲ. ಈ ಸೃಷ್ಟಿ ಪ್ರಾರಂಭ ಆಗಿದ ಮುಂಚೆಯಿಂದ ಇದ್ದಾಳೆ, ನಿನ್ನ ದೇಹ ಹೋದ್ಮೇಲೂ ಇರ್ತಾಳೆ. ಪೂರ್ವಜ ತ್ರಿಪುರಾಂಬಿಕಾ.
ಸುವಾಸಿನರ್ಚನ ಪ್ರೀತ ಅಶೋಭನಾ ಶುದ್ಧ ಮಾನಸ ಬಿಂದು ತರ್ಪಣ ಸಂತುಷ್ಟ ಪೂರ್ವಜ ತ್ರಿಪುರಾಂಬಿಕಾ. ನಿಮ್ಮ ದೇಹದಲ್ಲಿ ಮೂಲಾಧಾರದಿಂದ ಮಣಿಪುರದವರಿಗೆ, ಮಣಿಪುರದಿಂದ ವಿಶುದ್ಧಿಯವರಿಗೆ, ವಿಶುದ್ಧಿಯಿಂದ ಸಹಸ್ರಾರದವರೆಗೆ ಮೂರು ಲೋಕ ಇದೆ. ಎಲ್ಲಿ ಪ್ರಪಂಚ ಸುತ್ತಿದ್ರೂ ನಿಮ್ಮ ಮೂರು ಲೋಕ ಇಲ್ಲೇ ಇದೆ. ತ್ರಿಪುರ, ಅವಳು ತ್ರಿಪುರಕ್ಕೂ ಮೀರಿದ ತ್ರಿಪುರನ ಹೆಂಡತಿ ಅವಳು, ತ್ರಿಪುರಾಂಬಿಕೆ, ಮಹ ಪಟ್ಟದರಸಿ ಅವಳು. ನೀವು ಹತ್ತು ಬೆರಳನ್ನ ಒಂದಕ್ಕೊಂದು ಸೇರಿಸಿ ಕೈ ಮುಗಿರಿ. ಹೃದಯದ ಹತ್ತಿರ ನಿಮ್ಮ ಕೈಯನ್ನು ತಗೊಂಬನ್ನಿ, ಅಮ್ಮನ ಕೇಳ್ಕೊಳ್ಳಿ. ದಶಮುದ್ರಾ ಸಮಾರಾಧ್ಯ, ಈ ಹತ್ತು ಬೆರಳುಗಳಿಂದ ನಾನು ಮಾಡಿದ ಎಲ್ಲ ಕೆಲಸಗಳು ನಿನ್ನ ಮುದ್ರೆಗಳು, ಎಲ್ಲ ಥರ ಮುದ್ರೆಗಳಾಗಲಿ ನನ್ನ ಒಳಗಡೆ. Mudra is the motivation or movement of energy in your body. ಕ್ರಿಯೆ, ಕರ್ಮ ನೀವು ಮಾಡಿದ್ರೆ ಕ್ರಿಯೆ ಮುದ್ರೆಯಲ್ಲಿ ಆಗತ್ತೆ. ಆ ಎರಡು ಕೈಯನ್ನು ಜೋಡಿಸಿದಾಗ ನಿಮ್ಮಲ್ಲಿ ಸಿಂ ಸಿಂಥ ಸಿಂಪಥೆಟಿಕ್ ಪ್ಯಾರಾಸಿಸ್ಟಮ್, ನರ್ವಸ್ ಸಿಸ್ಟಮ್, ಎರಡು ನರ್ವಸ್ ಸಿಸ್ಟಮ್ ಇದೆ, sympathetic and parasympathetic nervous system balance ಆಗತ್ತೆ. ನಿಮ್ಮ ಬ್ರೈನ್ಗೆ ತುಂಬ ಒಳ್ಳೆಯದು ಕೈ ಜೋಡಿಸಿದರೆ. ನಮ್ಮ ನೋಡಿ, ನಮ್ಮ ಕಲ್ಚರ್ ಹೇಗಿದೆ, ಎರಡೂ ಕೈ ಜೋಡಿಸಿದರೆ ನಿಮ್ಮ ಎಡಬಲ, ಎಡ ಮೆದುಳು, ಬಲ ಬೆಳ ಮೆದುಳು ಎರಡು ಒಂದಕ್ಕೊಂದು ಕೆಲಸ ಮಾಡುತ್ತೆ. Thought and action, your emotions balances. Shiva Shakti ಒಂದು ಸಂಯೋಗವಾಗತ್ತೆ. ಹೃದಯ ಮನಸ್ಸು ಒಟ್ಟಿಗೆ ಕೆಲಸ ಮಾಡುತ್ತೆ. ಎರಡು ಕೈ ಜೋಡಿಸಿದ್ದೀರಾ, ದಶಮುದ್ರಾ ಸಮಾರಾಧ್ಯ. ನಮ್ಮಲ್ಲಿ ಒಂದು ಸೂಕ್ಷ್ಮವಾದ ಆವರಣ ಇದೆ, ಅದು ಮನ್ವಶ್ರ ಅಂತ ಹೇಳ್ತಾರೆ ಶ್ರೀಚಕ್ರದಲ್ಲಿ. ನಿಮ್ಮ ಮಧ್ಯದ ಬೆರಳನ್ನ ಹುಬ್ಬಿನ ಮಧ್ಯದಲ್ಲಿ ಇಟ್ಕೊಳ್ಳಿ. ಮನ್ವಶ್ರದಲ್ಲಿ ದೇವಿ ದೇವಿಯನ್ನ ನಾವು ತ್ರಿಪುರಾಶ್ರೀ ಅಂತ ಕರಿತೀವಿ. ಅಮ್ಮ ತ್ರಿಪುರಾಶ್ರೀ, ಅವಳ ಅವಳನ್ನ ತಾಯಿ ವಶ ಮಾಡಿಕೊಂಡು ನಮ್ಮ ಕೆಲಸ ಮಾಡ್ತಾಳೆ. ಅಮ್ಮ, ಆ ತ್ರಿಪುರಾಶ್ರೀಯನ್ನ ವಶ ಮಾಡಿಕೊಂಡು ನನಗೆ ಕೆಲಸ ಮಾಡಿಕೊಡಮ್ಮ, ನನ್ನ ಮನಸ್ಸನ್ನು ದಾಟಿಸಿ ಮುಂದಕ್ಕೆ ಕರ್ಕೊಂಡು ಹೋಗು ಅಂತ ಕೇಳಬೇಕು. ದಶಮುದ್ರಾ ಸಮಾರಾಧ್ಯ ತ್ರಿಪುರಾಶ್ರೀ ವಶಂಕರಿ ವಶಂಕರಿ ತ್ರಿಪುರಾಶ್ರೀ ವಶಂಕರಿ. ಜ್ಞಾನಮುದ್ರಾ ಜ್ಞಾನಗಮ್ಯ ಜ್ಞಾನಜ್ಞೇಯ ಸ್ವರೂಪಿಣಿ. ಅಮ್ಮ ನೀನೇ ಜ್ಞಾನ, ನೀನೇ ನನಗೆ ಮಾಡಿಸೋಳು, ನೀನೇ ಎಲ್ಲ.
ನೋಡಿ, ನಮ್ಮಲ್ಲೇ ಜ್ಞಾನ ಹುಟ್ಟಬೇಕು. Yoga begins in you, it happens in you, it ends in you. ನಿನ್ನಲ್ಲೇ ಎಲ್ಲ ಪ್ರಾರಂಭ, ನಿನ್ನಲ್ಲೇ ಮುಗಿವು. ನೀವೆಷ್ಟು ಮುಖ್ಯ ಅಂತ ನಿಮಗೆ ಗೊತ್ತಾಗ್ಲಿ ಈ ಜನ್ಮದಲ್ಲಿ, ಆವಾಗ ಆ ಬೆಲೆ ಜೀವನಕ್ಕೆ ಇರುತ್ತೆ, ವ್ಯಾಲ್ಯೂಸ್ ಬದಲಾಗತ್ತೆ. ಮುಂದೆ ಟೆಕ್ನಿಕ್ಸ್ ಇದೆ, ಯೋನಿ ಮುದ್ರಾ, ತ್ರಿಖಂಡೇಶಿ, ತ್ರಿಕುಣಂಬ, ತ್ರಿಕೋಣಗ ಅಂತ. ಅದನ್ನು ಯಾವಾಗಲಾದ್ರೂ ಇದೇ ಥರನೇ ನೀವು ನಾನು ಸೇರೋದು ಬಂದಾಗ, ನಿಜವಾಗ್ಲೂ ನಿಮಗೆ ಕಲಿಯಕ್ಕೆ ಬೇಕಾದಾಗ, ಅಮ್ಮ ನನಗೆ ಪ್ರೇರಣೆ ಮಾಡಿದಾಗ ಈ ಥರ ಸಂದರ್ಭಗಳಿಗೆ ನಾವು ಮತ್ತೆ ಮತ್ತೆ ಕೇಳ್ಕೊಳ್ಳೋಣ, ಸಿಗಲಿ. ಒಂದ್ಸತಿ deep take breathe breathing breathe in deeply and breathe out. ತುಂಬ ತೃಪ್ತಿಯಿಂದ ಒಂದ್ಸತಿ ಉಸಿರಾಡಿ ನಿಧಾನವಾಗಿ, ಟೇಕ್ your own time. ಇವತ್ತು ಸುಮ್ಮನೆ ಒಂಚೂರು ಕಣ್ಣು ಮುಚ್ಕೊಂಡಿದ್ದೀವಿ, ಆಯಾಸ ಹೋಯ್ತು ಅನ್ಸತ್ತೆ. ಇನ್ನೂ ಆಳವಾಗಿ ನಾವು ಹೋಗ್ಬೋದು. ಇದು ಒಂಥರ ಈಜು, ಇನ್ನು ಡೈವ್ ಮಾಡೋದಿದೆ, ತುಂಬ ಚೆನ್ನಾಗಿರುತ್ತೆ. ಸಮುದ್ರದಲ್ಲಿ ಈಜೋ ಥರ ತುಂಬ ಶಕ್ತಿ ಬರುತ್ತೆ, ಆತ್ಮಬಲ ಹೆಚ್ಚು. ಇಲ್ಲಿಗೆ ಇವತ್ತು ಮುಗಿಸೋಣ. ನಿಧಾನವಾಗಿ ಕಣ್ಬಿಡಿ.